ಆರ್ಮಿ ಮುಂದೆ ಇದ್ದಿದ್ದು ಇಪ್ಪತ್ನಾಲ್ಕು ತಲೆಗಳು ಇವತ್ತು ಆರು ತಲೆಗೆ ತಂದು ನಿಲ್ಸಿದೀನಿ. ನನಗೆ ಕಾಂಪಿಟೀಟರ್ ಇರಬಾರ್ದು ಈ ಮನೆಯಲ್ಲಿ.
ಧ್ರುವಂತ್ ಒಳ್ಳೆ ಆಟಗಾರ ಆದ್ರೂ ಕೂಡ ಆತನ ಓವರ್ ಆಟಿಟ್ಯೂಡೇ ಆತ ಇವತ್ತು ಮನೆಯಿಂದ ಹೊರಗಡೆ ಬರೋದಕ್ಕೆ ಕಾರಣ ಆಯ್ತಾ? ಫೈನಲ್ ತುತ್ತ ತುದಿಯವರೆಗೂ ಹೋಗಿ ಫೈನಲ್ ಆರು ಜನದಲ್ಲಿ ಒಬ್ರಾಗ್ತಾರೆ ಅಂತ ಅನ್ಕೊಂಡಿದ್ದು ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ಅಚಲವಾದಂಥ ನಂಬಿಕೆನೇ ಅವ್ರಿಗೆ ಮುಳುವಾಯ್ತಾ? ವೀಕ್ಷಕರೇ, ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅಂತ್ಯಕ್ಕೆ ಬಂದಿದೆ. ಅಂತ್ಯಕ್ಕೆ ಬಂದಿರೋದ್ರಲ್ಲಿ ತುಂಬಾ ಜನ ಅವ್ರದ್ದೇ ಆದ ಒಂದು ಕೆಲವೊಂದು ಆಟಗಳನ್ನ ಆಡಿ ನಿಜವಾದ ಒಂದು ಸ್ವಂತಿಕೆಯನ್ನ ಆಡಿ ಆಟದಲ್ಲಿ ಮುಂದುವರೆದಿರೋದಂತ ನೀವೆಲ್ಲರೂ ಕೂಡ ಕಳೆದ ಮೂರು ತಿಂಗಳಿಂದ ನೋಡ್ತಾನೆ ಇದ್ದೀರಿ. ಅದರಲ್ಲಿ ಒಬ್ಬ ಅಂತಂದ್ರೆ ಧ್ರುವಂತ್. ಧ್ರುವಂತ್ ಅವರು ಮೊದಲಿಗೆ ಬಂದಂತ ಸಂದರ್ಭದಲ್ಲಿ ಹೇಗಿದ್ರು ಅಂತಂದ್ರೆ ಮಲ್ಲಮ್ಮ, ಧ್ರುವಂತು, ರಕ್ಷಿತಾ ಇವ್ರು ಮೂರ್ ಜನ ಒಂದ್ ರೂಮಲ್ಲಿ ಹೇಗಿರ್ತಿದ್ದಂದ್ರೆ ಒಂದು ಫ್ಯಾಮಿಲಿ ತರ ಇರ್ತಿದ್ರು. ಮಲ್ಲಮ್ಮನ ಕಂಡ್ರೆ ಧ್ರುವಂತ್ಗೆ ಯಾಕೆ ಇಷ್ಟ ಅಂತಂದ್ರೆ ಈಗ ಆಲ್ರೆಡಿ ನಡೆದು ಬಂದಂತ ಹಾದಿಗಳಲ್ಲಿ ತಾಯಿ ವಿಚಾರ ಬಂದಾಗ ಧ್ರುವಂತ್ ತುಂಬಾ ಎಮೋಷನ್ ಆಗ್ತಿದ್ರು. ಯಾಕೆಂತಂದ್ರೆ ಗಿಲ್ಲಿ ಅವ್ರ ತಂದೆ ತಾಯಿ ಬಂದಾಗ ಗಿಲ್ಲಿ ಅವ್ರ ತಾಯಿ ಆ ಗಿಲ್ಲಿಗೆ ಸ್ನಾನ ಮಾಡಿಸಿದಾಗ ನನ್ನ ಜು ನೂರು ಜನ್ಮದ ಒಂದು ಕನಸು ನನ್ನ ಅಂತ ನೆನಪಿಸ್ಕೊತಿದ್ರು. ಅವ್ರ ತಾಯಿ ಕಂಡ್ರೆ ಅವ್ರಿಗೆ ಎಷ್ಟು ಧ್ರುವಂತ್ಗೆ ಇಷ್ಟ ಇತ್ತು. ಜೊತೆಗೆ ಮಲ್ಲಮ್ಮ ಜೊತೆಲಿ ಇದ್ದಾಗ ಒಂದ್ ರೀತಿ ಅವ್ರಿಬ್ಬರು ಬಾಂಡಿಂಗ್ ಎಷ್ಟು ಸಖತ್ತಾಗಿರ್ತಿತ್ತು. ಮಲ್ಲಮ್ಮ ಹೋದ್ಮೇಲೆ ಇದ್ದಕ್ಕಿದ್ದಂಗೆ ಹೆಂಗ್ ಚೇಂಜ್ ಆದ್ರು ಅಂದ್ರೆ, ಆಮೇಲೆ ಕಳೆದ ಒಂದು ಯಾವುದು ಈ ಸೀಕ್ರೆಟ್ ರೂಮ್ ಹೋಗಿ ಬಂದ ಮೇಲೆ ಅವರ ಬದಲಾವಣೆಗಳು ಇದ್ದಕ್ಕಿದ್ದಂಗೆ ಒಂದ್ ರೀತಿ ರಿವರ್ಸ್ ಆದಂಥದ್ದು. ಆಮೇಲೆ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಅವರ ಅಚಲವಾದಂತ ನಂಬಿಕೆ, ಅಂದ್ರೆ ಇದಕ್ಕೆ ನಂತರ ಓವರ್ ಆಟಿಟ್ಯೂಡ್, ಒಂದು ಅತಿಯಾದ ನಂಬಿಕೆ, ವರ್ಲ್ಡ್ ಓವರ್ ಕಾನ್ಫಿಡೆಂಟ್ ಅನ್ನೋದು ಮುಳುವಾಯ್ತಾ? ಯಾಕೆಂತಂದ್ರೆ ಯಾವುದೇ ಕೆಲಸ ಆದ್ರೂ ಕೂಡ ಆತನ ಕೆಲವೊಂದು ನಡವಳಿಕೆಗಳು, ವ್ಯಕ್ತಿತ್ವಗಳು, ನಡ್ಕೊಳ್ಳೋ ರೀತಿಗಳು ರೂಢಾಗಿದ್ರು ಕೂಡ, ಒಂಟಿಯಾಗಿದ್ರು ಕೂಡ, ನಡ್ಕತ್ತಿದ ರೀತಿ, ಪೂಜೆ ಪುನಸ್ಕಾರ ಎಲ್ಲ ಕೆಲಸ ಮಾಡಿದ್ರು ಕೂಡ ಆತ ನಡ್ಕತ್ತಿದ ರೀತಿ, ಮಾಡ್ತಿದ್ದಂಥ ಒಂದು ಅವ್ರ ಜೊತೆಲಿದ್ದಂಥ ಸಹವಾಸನ ತಪ್ಪಾಯ್ತಾ? ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಮುಖ್ಯ ಆಗ್ತಿದೆ. ವಿಚಾರ ಮಾತಾಡ್ತಾ ಬರೋಣ. ಈಗ ಆಲ್ರೆಡಿ ಆರು ಜನ ಏಳು ಜನ ಇದ್ದಂಥದ್ರಲ್ಲಿ ಫೈನಲ್ಗೆ ಆರು ಜನ ಸೆಲೆಕ್ಟ್ ಆಗ್ತಾರೆ ಅಂತ ಅನ್ಕೊಂಡಿದ್ವಿ. ಅದರಲ್ಲಿ ಈಗ ಆಲ್ರೆಡಿ ಫೈನಲ್ ಸೆಲೆಕ್ಟ್ ಆಗಿರೋರಲ್ಲಿ ರಾತ್ರಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಅನ್ನುವಾಗ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಅದಂತೂ ನಿಜವಾಗ್ಲೂ ಕೂಡ ನೆನ್ಪು ಮಾಡ್ಕೋಬೇಕು, ಅದ್ರ ಬಗ್ಗೆ ವಿವರಣೆಯಾಗಿ ಮಾತಾಡಬೇಕು. ಏ ಯಾವ ತರ ಮಾಡಿದ್ರು ಅಂತಂದ್ರೆ ಆ ಏಳು ಜನನು ಕೂಡ ಒಂದು ಸೀಕ್ರೆಟ್ ರೂಮಲ್ಲಿ ಕೂರಿಸಿದ್ರು. ಸೀಕ್ರೆಟ್ ರೂಮಲ್ಲಿ ಕೂರಿಸಿ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮಾಡಿದ್ರು. ಎಲ್ಲರನ್ನೂ ಕೂಡ ಒಬ್ಬೊಬ್ಬರನ್ನೇ ಕರಿತೀವಿ, ಒಬ್ಬೊಬ್ಬರನ್ನೇ ಕರೆದು ಬಿಗ್ ಬಾಸ್ ಮನೆ ಒಳಗಡೆ ಕರಿತೀವಿ, ಯಾರು ಎಲ್ಲರನ್ನೂ ಕೂಡ ಕರಿತೀವಿ ಒಬ್ಬೊಬ್ಬರಂಗೆ. ಬಿಗ್ ಬಾಸ್ ಮನೆ ಒಳಗಡೆ ಯಾರು ಬರ್ತೀರೋ ಅವ್ರು ಮಾತ್ರ ಫೈನಲ್ ಆಗಿ ಉಳ್ಕೋತೀರ, ಯಾರು ಒಬ್ರು ಬರಲ್ವೋ ಅವರು ನೀವು ಈ ಸರಿ ಎಲಿಮಿನೇಟ್ ಆಗ್ತೀರಾ ಅಂತ ಹೇಳಿದ್ರು. ಅಂದ್ರೆ <clears throat> big boss ಮನೆಯಿಂದ ಒಂದು ಸೀಕ್ರೆಟ್ ರೂಮ್ಗೆ ಕರೆಸಿದ್ರು ಎಲ್ಲರನ್ನು ಕೂಡ. ಎಲ್ಲರನ್ನು ಕರೆದಿದ್ರು. ಅಲ್ಲಿ ಬಂದು ಮುಖ್ಯವಾಗಿ ಮೊದಲಿಗೆ ಯಾರು ಕರೆದ್ರು ಅಂತಂದ್ರೆ, ಮೊದಲಿಗೆ ಆಲ್ರೆಡಿ ಬಿಗ್ ಬಾಸ್ ಅಲ್ಲಿ ಒಂದ್ ರೀತಿ ಯಾರೋ ಧನುಷ್, ಧನುಷನ್ನ ಅವಾಗಿಂದನೂ ಕೂಡ ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಕಲರ್ಸ್ ಕನ್ನಡ ಉಳಿಸ್ಕೊ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಇರ್ಲಿ. ಮೊದಲಿಗೆ ಕರೆದಿದ್ದು ಯಾರು ಅಂತಂದ್ರೆ ಧನುಷ್. ಧನುಷ್ ಒಬ್ಬನ ಬಿಟ್ಟು ಒಟ್ಟು ಇನ್ನು ಆರು ಜನ, ಆರು ಜನ ಯಾರ್ಯಾರು ಉಳ್ಕೊಂಡಿದ್ರು ಅಂತಂದ್ರೆ ಕಾವ್ಯ, ಗಿಲ್ಲಿ, ರಕ್ಷಿತಾ, ರಘು, ಮತ್ತೆ ಆ ಮತ್ತೆ ಇನ್ನೊಂದು ಪೇರ್ ಯಾವ್ದು ಅಂತಂದ್ರೆ ಅಶ್ವಿನಿ ಮತ್ತೆ ಧ್ರುವಂತ್. ಇವ್ರು ಆರು ಜನ ಇದ್ದದ್ರಲ್ಲಿ ಯಾರು ಒಬ್ರು ಹೋಗ್ತಾರೆ ಅಂತ ಆಲ್ರೆಡಿ ಬಿಗ್ ಬಾಸ್ ಒಂದು ವಾರ್ನಿಂಗ್ ಮಾಡಿದ್ರು, ಮಾಹಿತಿಯನ್ನು ತಿಳಿಸಿದ್ರು. ಆರು ಜನನು ಒಂದು ಸೀಕ್ರೆಟ್ ರೂಮಲ್ಲಿ ಕೂರಿಸಿ ಒಬ್ಬೊಬ್ಬರನ್ನಂಗೆ ಕರೀತಾರೆ. ಒಬ್ಬೊಬ್ಬರನ್ನಂಗೆ ಕರೆದು ಬಿಗ್ ಬಾಸ್ ಮನೆ ಒಳಗಡೆಗೆ ಮನೆ ಒಳಗಡೆ ಅವ್ರು ವಾಸ ಮಾಡ್ತಿದ್ರಲ್ಲ, ಆ ಮನೆ ಒಳಗಡೆ ಯಾರು ಎಂಟ್ರಿ ಆಗ್ತಾರೋ ಅವ್ರು ಉಳ್ಕೋತಾರೆ ಅಂತೇಳಿ ಮೊದಲಿಗೆ ಕರೆದದ್ದು ಯಾರನ್ನ ಅಂದ್ರೆ ರಕ್ಷಿತಾನ. ಇಲ್ಲೇ ಒಂಥರ ಟ್ವಿಸ್ಟ್ ಇದೆ. ರಕ್ಷಿತನೇ ಮೊದಲು ಕರೆದ್ಬಿಟ್ರ, ಕ್ಯೂರಿಯಾಸಿಟಿಗೋಸ್ಕರ ಕರೆದ್ರ ಅಥವಾ ಗ ರಕ್ಷಿತ ಯಾವ ಕಾರಣಕ್ಕೆ ಕರೆದ್ರು ಅನ್ನೋದನ್ನ ಆನಂತರ ಮಾತಾಡೋಣ. ಮೊದಲಿಗೆ ರಕ್ಷಿತಾ ಕರೆದ್ರು. ರಕ್ಷಿತಾ ಕರೆದಾಗ ಒಂದು ರೂಮಿಂದ ಒಂದು ರೂಮಿಂದ ಚೇಂಜ್ ಮಾಡಿ ಕರೀತಾರೆ. ಆನಂತರ ಹೊರಗಡೆ ಕರೆದ್ಬಿಟ್ಟು ಅವ್ರಿಗೆ ಹೇಳ್ತಾರೆ, ನೀವು ಸೇಫ್ ಆಗಿದ್ದೀರಾ, ನಿಮ್ಮ ಫೋಟೋ ತಗೊಂಡೋಗಲ್ಲ ಒಂದು ಜಾಗದಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹಾಕಿ ಅಂತಾರೆ. ಆಗ ಮೊದಲಿಗೆ ರಕ್ಷಿತಾ ಬರ್ತಾರೆ. ಸೆಕೆಂಡ್ ಡೇ ಗಿಲ್ಲಿ ಕರೀತಾರೆ. ಗಿಲ್ಲಿ ಕರೆಯುವಾಗ ಒಂದು ರೀತಿ ಗಿಲ್ಲಿಗೆ ಮತ್ತೆ ಇಡೀ ಕರ್ನಾಟಕ ಜನತೆಗೆಲ್ಲ ಒಂದು ಕ್ಯೂರಿಯಾಸಿಟಿ ಮತ್ತೆ ಒಂದು ಒಂದು ಸ್ಟಕ್ ಕೊಟ್ಟಂಗೆ ಆಗ್ಬಿಡ್ತು ಬಿಗ್ ಬಾಸ್. ಯಾಕೆಂತಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಸೆಕೆಂಡ್ ಸುಮ್ಮನೆ ನಿಲ್ಲಿಸ್ಬಿಟ್ಟು ಗಿಲ್ಲಿನ ಏನು ಹೇಳ್ದಾನೆ, ಗಿಲ್ಲಿ ನೀವು ಕೂಡ ಸೇಫ್ ಆಗಿದ್ದೀರಾ ಅಂತ ಅಂದ್ರು. ಗಿಲ್ಲಿ ಕೂಡ ಬಂದ. ಆಮೇಲೆ ನೆಕ್ಸ್ಟ್ ಅದಾದ್ಮೇಲೆ ಹ್ಮ್ ಇನ್ಯಾರು ಬಂದ್ರು, ನೆಕ್ಸ್ಟು ರಘು ಅವ್ರು ಬಂದ್ರು. ರಘು ಅವ್ರು ಆದ್ಮೇಲೆ ಅಶ್ವಿನಿ ಅವ್ರು ಬಂದ್ರು. ಇನ್ನಿಬ್ರು ಉಳ್ಕೊಂಡ್ರೆ ಯಾರು ಉಳ್ಕೊಂಡ್ರು ಅಂತಂದ್ರೆ ಕೊನೆಗೆ ಉಳ್ಕೊಂಡಿದ್ದು ಕಾವ್ಯ ಮತ್ತೆ ಯಾರು ಧ್ರುವಂತ್ ಅವರು. ಧ್ರುವಂತ್ ಅವ್ರು ಉಳ್ಕೊಂಡ್ರು. ಅವರಿಬ್ರು ಉಳ್ಕೊಳ್ಳೋಕ್ಕಿಂತ ಮುಂಚೆ ಬಿಗ್ ಬಾಸ್ ಕೇಳಿದ್ರು, ನಿಮ್ಮಲ್ಲಿ ಯಾರು ಹೋಗ್ಬೇಕು ಯಾರು ಉಳ್ಕೋಬೇಕು ಅಂತೇಳಿ. ಒಳಗಡೆ ಇದ್ರಲ್ಲ, ಮನೆ ಒಳಗಡೆ ಯಾರು ಸೇಫ್ ಆಗಿ ಬಂದಿದ್ರು ಅವ್ರನ್ನ ಕೇಳಿದ್ರು. ಅವ್ರನ್ನ ಕೇಳಿದಾಗ ಮೊದಲಿಗೆ ಅಶ್ವಿನಿ ಅವ್ರು ಕೇಳಿದಾಗ ಅಶ್ವಿನಿ ಹೇಳಿದ್ರು. ಅಶ್ವಿನಿ ಆಸ್ ಯೂಸ್ವಲ್ ಹೆಂಗೆ ಅವ್ರು ಹೆಂಗಿದ್ರು ಕೂಡ ಅವ್ರ ಪೇರು ಅವ್ರ ಜೊತೆ ಜೊತೆಲಿ ಬಂದಂಥವ್ರು, ಅವ್ರಿಗೆ ಸಪೋರ್ಟ್ ಮಾಡಿದವ್ರು ಹೆಚ್ಚಾಗಿ ಅಂತಂದ್ರೆ ಧ್ರುವಂತ್. ಧ್ರುವಂತ್ನ ಉಳಿಸ್ಕೋಬೇಕು, ಧ್ರುವಂತ್ನ ಯಾಕೆ ಉಳಿಸ್ಕೋಬೇಕು ಅನ್ನೋದಕ್ಕೆ ಅವರೊಂದಷ್ಟು ಕಾರಣಗಳಿದ್ರು. ನೆಕ್ಸ್ಟ್ ಅದಾದ್ಮೇಲೆ ರಕ್ಷಿತಾ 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 ರಕ್ಷಿತಾಗೂ ಕೂಡ ಧ್ರುವಂತ್ಗೂ ಆಗಿನಿಂದ ಆಗ್ಬರಲ್ಲ ನೋಡಿ. ಪ್ರತಿ ಒಂದೊಂದು ಹೆಜ್ಜೆಗಳು ಎಂತೆಂಥ ಸಂದರ್ಭದಲ್ಲಿ ತುಂಬಾ ಪರಿಣಾಮ ಬೀರುತ್ತೆ ಅಂತಂದ್ರೆ, ಕಮಲ ಮಲ್ಲಮ್ಮನ ಜೊತೆಲಿ ಇದ್ದಂತ ಧ್ರುವಂತು ಮಲ್ಲಮ್ಮ ಹೋದ್ಮೇಲೆ ರಕ್ಷಿತನ ತುಂಬಾ ಒಂದ್ ರೀತಿ ತುಂಬಾ ಎಗನೆಸ್ಟ್ ಮಾಡ್ಕೊಂಡ್ರು. ಆ ತರ ಅವ್ರು ಕನ್ನಡ ಬರೋದಿಲ್ಲ, ಹಾಗೆ ಹೀಗೆ ಟೀಕೆ ಮಾಡೋದು, ಒಂದ್ ರೀತಿ ಕೇವಲ ಕಾಣಕ್ಕೆ ಸ್ಟಾರ್ಟ್ ಆಗ್ಬಿಟ್ರು. ಅದು ತುಂಬಾ ಅದು ಪರಿಣಾಮ ಅವ್ರ ವೈಯಕ್ತಿಕವಾಗಿ ಆಟದ ಮೇಲೆ ಪರಿಣಾಮ ಬೀರ್ತು. ಮತ್ತೆ ನೋಡ್ತಿರೋ ಜನಗಳಿಗೂ ಕೂಡ ತುಂಬಾ ಬೇಸರ ತಂದಿತ್ತು. ಆ ಹುಡುಗಿ ಅಂತೂ ಆಸ್ ಯೂಶಲಿ ರಕ್ಷಿತಾಗೆ ಒಂದ್ ರೀತಿ ಗಿಲ್ಲಿ ಮೇಲಿರೋ ಕ್ರಶ್ ಇದ್ರೂ ಕೂಡ, ಕಾವ್ಯ ಕಂಡ್ರೆ ಆಗದೆ ಇದ್ರು ಕೂಡ, ನಾವು ಈ ಸಂದರ್ಭ ಬಂದಾಗ ಕಾವ್ಯನ ಸೇಫು, ಕಾವ್ಯ ಉಳ್ಕೊಲಿ, ಧ್ರುವಂತು ಬೇಡ, ಸೆಲೆಕ್ಟ್ ಹೊರಗಡೆ ಹೋಗ್ಲಿ ಅಂತ ಆ ಹೇಳಿದ್ರು. ನೆಕ್ಸ್ಟ್ ಅದಾದ್ಮೇಲೆ ರಘು ಅವರು ಇದು ಧನುಷ್ ಅವರು ಬಂತು. ಧನುಷ್ ಅವರು ಬಂದಾಗ ಧನುಷ್ ಕೂಡ ಹೇಳಿದ್ದೇನಂದ್ರೆ, ಗೆ ಧನುಷ್ ಆಸ್ ಯೂಶಲಿ ಏನ್ ಹೆಂಗಿದ್ರು ಕೂಡ ಹ್ಮ್ ಕಾವ್ಯ ಮೇಲೆ ಇಂಟ್ರೆಸ್ಟು, ಫ್ರೆಂಡು ಜೊತೆಯಲ್ಲೆಲ್ಲ ಗೆದ್ದವ್ರು, ಹಂಗಾಗಿ ಕಾವ್ಯನ ಸೆಲೆಕ್ಟ್ ಮಾಡ್ತಾನೆ. ನೆಕ್ಸ್ಟು ರಘು ಅವ್ರು ಬರುತ್ತೆ. ರಘು ಅವ್ರು ಬಂದಾಗ ರಘು ಅವ್ರ ಬದಲಾವಣೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗ್ಬಿಟ್ಟಿತ್ತು. ಕಾವ್ಯನ ಆಯ್ಕೆ ಮಾಡ್ತಾರೆ ಅಂತಂದ್ರೆ ರಘು ಅವ್ರು ಇದ್ದಕ್ಕಿದ್ದಂಗೆ ಧ್ರುವಂತ್ನ ಆಯ್ಕೆ ಮಾಡ್ಬಿಟ್ರು. ಅಂದ್ರೆ ಅವ್ರು ಹೇಳಿದ ರೀಸನ್ ಸರಿಯಾಗಿತ್ತು. ಧ್ರುವಂತ್ ಎಲ್ಲ ಚೆನ್ನಾಗಿ ಆಟ ಆಡ್ಕೊ ಬರ್ತಿದ್ರು, ಎಲ್ಲ ಕೆಲಸನೂ ಮಾಡ್ತಿದ್ರು, ಕರೆಕ್ಟಾಗಿ ಬರ್ತಿದ್ರು, ಅವ್ರು ಫಿಟ್ ಇದ್ದಾರೆ ಅಂತ ನನಗನ್ನಿಸ್ತು ಅಂತ ಹೇಳಿದ್ರು. ಹಂಗಾಗಿ ಅವ್ರಾಯ್ತು. ನೆಕ್ಸ್ಟ್ ಗಿಲ್ಲಿ ಬಂದಾಗ ಗಿಲ್ಲಿ ಏನು ಹೇಳುವಂಗೆ ಇಲ್ಲ, ಕಾವ್ಯನೇ ಹೇಳಿದ್ರು. ಕಾವ್ಯ ಎಲ್ಲಾ ಥರದಲ್ಲೂ ಸೂಪರ್ ಇದ್ದಾರೆ, ಎಲ್ಲಾ ಥರ ವ್ಯಕ್ತಿತ್ವದಲ್ಲಿ ಆಟದಲ್ಲಿ ಎಲ್ಲಾ ಚೆನ್ನಾಗಿದ್ದಾರೆ ಅಂತ ಎಲ್ಲ ಏನು ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ ಗಿಲ್ಲಿ ಕೂಡ. ಹಂಗಾಗಿ ಹೇಳ್ದೆ. ಒಟ್ಟು ಈಗಿರೋ ಐದು ಜನದಲ್ಲಿ ಕ ಧ್ರುವಂತ್ ಪರವಾಗಿ ಮಾತಾಡಿದ್ದು ಯಾರ್ಯಾರು ಅಂತಂದ್ರೆ ಒಂದು ಅಶ್ವಿನಿ ಮತ್ತೆ ಇನ್ನೊಂದು ರಘು. ಇನ್ನು ಮೂರು ಜನ ಇವ್ರು ಉಳಿದವ್ರು ಯಾರು, ಧನುಷ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ರಕ್ಷಿತ್ ಆಗಿರ್ಬೋದು, ಇವ್ರು ಮೂರು ಜನ ಕಾವ್ಯ ಉಳ್ಕೊಲಿ ಅಂತ ಹೇಳಿದ್ರು. ಅಷ್ಟಾದ ತಕ್ಷಣನೇ ನೆಕ್ಸ್ಟು ಯಾರು ಧ್ರುವಂತನ ಕಳ್ಸಿದ್ರು. ಧ್ರುವಂತನ ಕ ಧ್ರುವಂತನ ಕಳ್ಸೋಕ್ಕಿಂತ ಮುಂಚೆ ಫಸ್ಟು ಗಿಲ್ಲಿ ಕಾವ್ಯನ ಕಳ್ಸಿದ್ರು. ಕಾವ್ಯ ಕಳ್ಸಾದ್ಮೇಲೆ ಕಾವ್ಯ ಒಳಗಡೆ ಬಂದ್ರು. ಕಾವ್ಯ ಒಳಗಡೆ ಬಂದಾದ್ಮೇಲೆ ನೆಕ್ಸ್ಟ್ ಧ್ರುವಂತನ ಕರೆದ್ರು. ಧ್ರುವಂತನ ಕರೆದಾದ್ಮೇಲೆ ಧ್ರುವಂತ್ ಮನೆ ಒಳಗಡೆ ಬರಲಿಲ್ಲ. ಮನೆ ಒಳಗಡೆ ಬರಲಿಲ್ಲ ಅಂತಂದ್ರೆ ಧ್ರುವಂತೆ ಎಲಿಮಿನೇಟೆಡ್, ಅಂದ್ರೆ ಮನೆಯಿಂದ ಹೊರಗಡೆ ಹೋಗೋದಂತ ಪಕ್ಕ ಆಯ್ತು. ಧ್ರುವಂತ್ ಹೊರಗಡೆ ಹೋದ್ರು. ಅಲ್ಲಿ ಇಲ್ಲಿ ವಿಚಾರ ಏನಂತಂದ್ರೆ ಧ್ರುವಂತ್ನ ಕೆಲವೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ಕೆಲವೊಂದು ತಪ್ಪುಗಳು, ಅಂದ್ರೆ ಆತ ಮಾಡ್ತಿದ್ದದ್ದು ಸರಿ ಇದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದೊಂದು ಗಿಮಿಕ್ಗಳನ್ನ, ಕೆಲವೊಂದೊಂದು ಆಟಿಟ್ಯೂಡ್ಗಳನ್ನ ಬಿಟ್ಬಿಡ್ಬೇಕು, ಬಳಸ್ಕೋಬೇಕು. ಈಗ ಮನೆಯಿಂದ ಒಬ್ಬೊಬ್ಬರನ್ನೇ ಹೊರಗಡೆ ಕರಿತಾ ಇದ್ರು ಮನೆ ಒಳಗಡೆಗೆ, ಆರು ಜನ ಸೀಕ್ರೆಟ್ ರೂಮ್ ಇಂದ ಕೂರಿಸಿರೋರ್ನ. ಆಗ ಪ್ರತಿಯೊಬ್ರು ಕೂಡ ಮೊದಲಿಗೆ ಬಂದಂತ ರಕ್ಷಿತ ಎಲ್ಲರನ್ನೂ ಕೂಡ ಮಾತಾಡಿಸಿ, ಎಲ್ಲರೂ ಕೂಡ ಚೆನ್ನಾಗಿರೋಣ, ಸಿಕ್ಕಿದ್ರೆ ಯಾರಿಗೂ ಯಾರು ಔಟ್ ಆಗ್ತೀರಾ ಏನು ಎತ್ತ ಅಂತ ಮನೇಲಿರೋ ಅವ್ರ ಜನ ಗಡಗಡಗಡ ನಡುಕ್ತಿದ್ರು. ಒಂಥರ ಒಳಗಡೆ ಕೂರಿಸಿದಾಗ ಸೀಕ್ರೆಟ್ ರೂಮಲ್ಲಿ ಎಲ್ಲರೂ ಕೂಡ ಗಡಗಡ ನಡುಕ್ತಿದ್ರು. ಆದ್ರೆ ಧ್ರುವಂತ್ ಮಾತ್ರ ನಂಬಿಕೆ, ನಾನು ಇದ್ದೇ ಇರ್ತೀನಿ ಅನ್ನೋ ಒಂದು ನಂಬಿಕೆ. ರಕ್ಷಿತನ ಕರೆದಾಗ ಹೊರ ಮನೆ ಒಳಗಡೆಗೆ ಹೊರಗೆ ಕರೆದಾಗ ರಕ್ಷಿತಾ ಒಂದ್ ರೀತಿ ಭಯದಲ್ಲಿ ಎಲ್ಲರೂ ಕೂಡ ಮಾತಾಡಿಸಿ ಬಂದ್ಲು. ಅದಾದ್ಮೇಲೆ ನೆಕ್ಸ್ಟು ರಘು ಅವ್ರನ್ನ ಕರೆದಾಗ, ಇಲ್ಲ ರಘು ಅಲ್ಲ, ಇವ್ರನ್ನ ಯಾರು ಅಶ್ವಿನಿ ಅವ್ರನ್ನ ಕರೆದಾಗ, ಅಶ್ವಿನಿ ಅವ್ರು ಕರೆದಾಗ್ಲೂ ಕೂಡ ಅಶ್ವಿನಿ ಎಲ್ರಿಗೂ ಮಾತಾಡ್ಸಿದ್ರು. ಕಾವ್ಯ ಆಗದೆ ಇದ್ರು ಕಂಡ್ರು ಆಗದೆ ಇದ್ರು ಕೂಡ, ಕಾವ್ಯ ಕಂಡ್ರು ಆಗದೆ ಇದ್ರು ಕೂಡ ಕಾವ್ಯನ ಅಪ್ಕೊಂಡು ಹಗ್ಗ ಮಾಡಿ ಆ ಸಿಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಒಳಗಡೆ ಬಂದ್ರು. ನೆಕ್ಸ್ಟ್ ರಘು ಅವರಾಗಿರ್ಬೋದು, ರಘು ಅವರು ಅವ್ರು ಏನಂತ ಹೇಳಿದ್ರು, ಎದ್ದು ಬಿಟ್ಟು ಹೇಳಿದ್ರು ಒಂದು ಮಾತು ಹೇಳಿದ್ರು ಏನಂದ್ರೆ, ಮನೆ ಒಳಗಡೆ ಇದ್ರೆ ಮನೆ ಒಳಗಡೆ ಸಿಗೋಣ, ಹೊರಗಡೆ ಹೋದ್ರೆ ನಾನು ಹೊರಗಡೆ ಸಿಗೋಣ ಅಂತ ಎಲ್ರಿಗೂ ಒಂದೇ ಮಾತು ಹೇಳ್ಬಿಟ್ಟು ಬಂದ್ರು. ಅದಾದ್ಮೇಲೆ ನೆಕ್ಸ್ಟು ಗಿಲ್ಲಿ ಗಿಲ್ಲಿ ಎಲ್ಲರೂ ಕೂಡ ಮಾತಾಡ್ಸ್ಬಿಟ್ಟು ಬಂದ್ರು. ಆದ್ರೆ ಈ ಧ್ರುವಂತ್ ಇದ್ದಾರಲ್ಲ, ಇವ್ರು ಯಾರನ್ನು ಕೂಡ ಮಾತಾಡಿಸ್ಲಿಲ್ಲ. ಅಶ್ವಿನಿ ಅವರೊಬ್ರು ವಿಶ್ ಮಾಡಿದ್ರು ಅಂತ ಅನ್ಸುತ್ತೆ, ಯಾರಿಗೂ ಮಾತಾಡಿಸ್ಲಿಲ್ಲ, ಸುಮ್ಮನೆ ಎದ್ದು ಬಂದ್ಬಿಟ್ರು. ಅಂದ್ರೆ ಕೊನೆಯದಾಗಿ ಪ್ರತಿಯೊಂದೊಂದು ಹೆಜ್ಜೆಗಳು, ಪ್ರತಿಯೊಂದು ಭಾವನೆಗಳು, ಮೂಮೆಂಟ್ಗಳು ತುಂಬಾ ಎಷ್ಟಿದಾಗುತ್ತೆ ಅಂತಂದ್ರೆ ಇವೆಲ್ಲವೂ ಕೂಡ. ಆಮೇಲೆ ಜೊತೆಗೆ ಇವರು ನಾನ್ ಗೆದ್ದೇ ಗೆಲ್ತೀನಿ, ನಾನು